ಇನ್ನು ಸಿಸಿಟಿವಿ ದೃಶ್ಯ, ಫಿಂಗರ್ ಪ್ರಿಂಟ್, ಕೊಲೆಗೆ ಬಳಸಿದ್ದಂಥ ವಸ್ತುಗಳ ಮೇಲೆ ರಕ್ತದ ಕಲೆ, ಆರೋಪಿಗಳ ಬಟ್ಟೆಗಳ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಇರುವಂತದ್ದು ಖಚಿತ ಆಗಿದೆ. ಹೀಗೆ ಸಾಲು ಸಾಲು ಸಾಕ್ಷ್ಯಗಳು ದರ್ಶನ್ ಅಂಡ್ ಗ್ಯಾಂಗ್ಗೆ ಕಂಟಕ ಆಗಿದೆ. ಹಾಗಾದ್ರೆ FSL ಕೊಟ್ಟಿರುವಂತಹ 6 ವರದಿಗಳಲ್ಲಿ ಏನೇನಿದೆ ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಬೆಚ್ಚಿ ಬೀಳಿಸ್ತಿದೆ FSL ನೀಡಿರುವ ವರದಿ. ಖಾಕಿ ಕೈ ಸೇರಿದ FSL ವರದಿಯಲ್ಲಿ ಏನೆಲ್ಲ ಇದೆ? ಜೈಲು ಹಕ್ಕಿ ದರ್ಶನ್ಗೆ ಕಂಟಕವಾಗಲಿದೆ 6 ರಿಪೋರ್ಟ್. ದರ್ಶನ್ ಅಂಡ್ ಗ್ಯಾಂಗ್ಗೆ ಕಾನೂನು ಕುಣಿಕೆ ದಿನದಿಂದ ದಿನಕ್ಕೆ ಬಿಗಿಯಾಗ್ತಿದೆ. ಕೊಲೆಗೆ ಸಂಬಂಧಪಟ್ಟಂತೆ ಮಹತ್ವದ ಸಾಕ್ಷ್ಯಗಳನ್ನ ಸಂಗ್ರಹಿಸಿ ಚಾರ್ಜ್ ಶೀಟ್ ರೆಡಿ ಮಾಡ್ತಿರುವ ಪೊಲೀಸರು ಅಂತಿಮ ಘಟ್ಟ ತಲುಪಿದ್ದಾರೆ. FSL ನ ರಿಪೋರ್ಟ್ಗಾಗಿ ಕಾಯುತ್ತಿದ್ದ ಪೊಲೀಸರಿಗೆ ಸದ್ಯ 6 ಅಂಶಗಳ ಬೆಚ್ಚಿ ಬೀಳಿಸುವ ರಿಪೋರ್ಟ್ ಕೈ ಸೇರಿದೆ. ಹಾಗಾದ್ರೆ ದರ್ಶನ್ಗೆ ಸಂಕಷ್ಟ ತಂದೊಡ್ಡಲಿರುವಂತಹ 6 ರಿಪೋರ್ಟ್ಗಳು ಯಾವುವು? ರಿಪೋರ್ಟ್ನಲ್ಲಿ ಏನೆಲ್ಲ ಇದೆ ಅದನ್ನೇ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಪಟ್ಟಣಗೆರೆ ಶೆಡ್, ಇದು ರೇಣುಕಾಸ್ವಾಮಿ ಕೊಲೆ ನಡೆದ ಸ್ಥಳ. ಇದೇ ಪಟ್ಟಣಗೆರೆ ಶೆಡ್ನ ಎವಿಡೆನ್ಸ್ ಡಿ ಗ್ಯಾಂಗ್ಗೆ ಕಂಟಕವಾಗಲಿದೆ. ಪಟ್ಟಣಗೆರೆ ಶೆಡ್ನ ಎಲ್ಲಾ ಸಿಸಿಟಿವಿ ದೃಶ್ಯಗಳ ವರದಿ ಇದೀಗ ಖಾಕಿ ಕೈ ಸೇರಿದೆ. ಸೆಕ್ಯೂರಿಟಿ ರೂಮ್ನ ಸಿಸಿ ಕ್ಯಾಮೆರಾದ ಎಂಟ್ರಿ ಗೇಟ್ ಹಾಗೂ ಶೆಡ್ನ ಒಳಗಡೆಯ ದೃಶ್ಯವನ್ನ ಪೊಲೀಸರು ರಿಟ್ರೀವ್ ಮಾಡಿದ್ರು. ದರ್ಶನ್ ಎಂಟ್ರಿ ಮತ್ತು ಎಕ್ಸಿಟ್ನ ಸಿಸಿ ಕ್ಯಾಮೆರಾ ಫುಟೇಜ್ ಸೇರಿ ಡಿಲೀಟ್ ಆಗಿದ್ದ ಎಲ್ಲಾ ದೃಶ್ಯವನ್ನ ರಿಟ್ರೀವ್ ಮಾಡಿದ್ರು. ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರುವಂತಹ ಬೆಚ್ಚಿ ಬೀಳಿಸುವಂತ ದೃಶ್ಯ ಸೆರೆಯಾಗಿವೆ ಎನ್ನಲಾಗಿದ್ದು, ಇದೇ ಶೆಡ್ನ ಎಲ್ಲಾ ಫುಟೇಜ್ಗಳ FSL report ಇದೀಗ ಪೊಲೀಸರ ಕೈ ಸೇರಿದೆ. ಇನ್ನು ಫಿಂಗರ್ ಪ್ರಿಂಟ್ ರಿಪೋರ್ಟ್ ಕೂಡ ದರ್ಶನ್ ಅಂಡ್ ಗ್ಯಾಂಗ್ಗೆ ಎರಡನೇ ಕಂಟಕವಾಗಿದೆ. ಘಟನಾ ಸ್ಥಳದ ಸಂಪೂರ್ಣ ಪರಿಶೀಲನೆ ಮಾಡಿದ್ದ ಸೋಕೋ ತಂಡ ಆರೋಪಿಗಳ ಬೆರಳಚ್ಚು, ರಕ್ತದ ಮಾದರಿ, ಮಣ್ಣಿನ ಸ್ಯಾಂಪಲ್ ಅನ್ನ ಸಂಗ್ರಹಿಸಿತ್ತು. ಅಲ್ಲದೆ ರೇಣುಕಾಸ್ವಾಮಿ ಮೇಲೆ ಹಲ್ಲೆಗೆ ಬಳಸಿದ್ದ ದೊಣ್ಣೆ, ಬೆಲ್ಟ್, ರಾಡ್ ಸೇರಿ ಹಲವು ವಸ್ತುಗಳನ್ನ ಜಪ್ತಿ ಮಾಡಿದ್ರು. ಜಪ್ತಿಯಾದ ವಸ್ತುಗಳ ಮೇಲೆ ರೇಣುಕಾಸ್ವಾಮಿ ರಕ್ತದ ಮಾದರಿ ಸಿಕ್ಕಿತ್ತು. ಅಲ್ಲದೆ ದರ್ಶನ್ ಸೇರಿದಂತೆ ಆರೋಪಿಗಳ ಬಟ್ಟೆಗಳ ಮೇಲೂ ರೇಣುಕಾಸ್ವಾಮಿ ರಕ್ತದ ಕಲೆಯು ಪತ್ತೆಯಾಗಿತ್ತು. ಇದೇ ವರದಿ ಇದೀಗ ಪೊಲೀಸರ ಕೈ ಸೇರಿದ್ದು, ಇದು ಸಾಬೀತಾದ್ರೆ ದರ್ಶನ್ಗೆ ಕಂಟಕ ಕಟ್ಟಿಟ್ಟ ಬುತ್ತಿ. ಇನ್ನು ಜೊತೆಗೆ ಸ್ಕಾರ್ಪಿಯೋ ಕಾರು ಕೊಲೆ ಕೇಸ್ನಲ್ಲಿ ಪ್ರಮುಖ ಸಾಕ್ಷ್ಯವಾಗಿದೆ. ಯಾಕಂದ್ರೆ ಇದೇ ಸ್ಕಾರ್ಪಿಯೋ ಕಾರ್ನಲ್ಲಿ ರೇಣುಕಾಸ್ವಾಮಿ ಮೃತದೇಹ ಸಾಗಿಸಲಾಗಿತ್ತು. ಇದರಲ್ಲಿ ಆರೋಪಿಗಳ ಫಿಂಗರ್ ಪ್ರಿಂಟ್ ಇದ್ದು ಇವುಗಳ ಸ್ಯಾಂಪಲ್ಸ್ ಪಡೆಯಲಾಗಿತ್ತು. ಇದೀಗ ಕಾರಿನಲ್ಲಿ ಸಿಕ್ಕ ಫಿಂಗರ್ ಪ್ರಿಂಟ್ಗಳ FSL ವರದಿ ಪೊಲೀಸರ ಕೈ ಸೇರಿದೆ. ಕೊಲೆ ಕೇಸ್ನಲ್ಲಿ ಮತ್ತೊಂದು ಪ್ರಮುಖ ಸಾಕ್ಷ್ಯ ಅಂದ್ರೆ ಅದು ದರ್ಶನ್ ಮತ್ತು ಪವಿತ್ರ ಮನೆಯ ಸಿಸಿ ಕ್ಯಾಮೆರಾದ ಫುಟೇಜ್ಗಳು. ಕೊಲೆ ನಡೆದ ದಿನ ಮತ್ತು ನಂತರದ ದಿನಗಳಲ್ಲಿ ಆರೋಪಿಗಳ ಚಲನವಲನ ದರ್ಶನ್ ಮತ್ತು Pavithra Gowda ಮನೆಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ದೃಶ್ಯಗಳನ್ನ ಸಂಗ್ರಹಿಸಿದ್ದ ಪೊಲೀಸರು FSLಗೆ ಕಳಿಸಿದ್ರು. ಶೆಡ್ನಲ್ಲಿ ದರ್ಶನ್ ಮತ್ತು ಪವಿತ್ರ ಮನೆಯವರೆಗಿನ ಎಲ್ಲಾ ಸಿಸಿ ಕ್ಯಾಮೆರಾದ ದೃಶ್ಯಗಳನ್ನ ಪೊಲೀಸರು ಸಂಗ್ರಹಿಸಿದ್ರು. ಈ ದೃಶ್ಯಗಳು ಕ್ರೈಮ್ ನಡೆದ ಜಾಗಕ್ಕೆ ಕನೆಕ್ಟ್ ಮಾಡುವಂತ ಪ್ರಮುಖ ಸಾಕ್ಷ್ಯಗಳಾಗಿವೆ. ಹೀಗಾಗಿ ಈ ಸಿಸಿಟಿವಿ ಫುಟೇಜ್ಗಳು ಈಗ ದರ್ಶನ್ಗೆ ಕಂಟಕವಾಗಿವೆ.
FSL ರಿಪೋರ್ಟ್ನಲ್ಲಿ ಮತ್ತೊಂದು ಪ್ರಮುಖ ಸಾಕ್ಷ್ಯ ಅಂದ್ರೆ ಅದು ಸ್ಟೋನಿ ಬ್ರೂಕ್ ಪಬ್ನ ಸಿಸಿಟಿವಿ ದೃಶ್ಯ. ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ನಡೆದ ದಿನ ಸ್ಟೋನಿ ಬ್ರೂಕ್ಸ್ನಲ್ಲಿ ದರ್ಶನ್ ಮತ್ತು ಸಹಚರರು ಪಾರ್ಟಿ ಮಾಡಿದ್ರು. ಹಲ್ಲೆ ಮಾಡುವ ಮುಂಚೆ ಮತ್ತು ಹಲ್ಲೆ ಮಾಡಿದ ಬಳಿಕ ಪಾರ್ಟಿ ಮಾಡಿದ್ರು. ಆ ಪಾರ್ಟಿಯಲ್ಲಿ ದರ್ಶನ್ ಜೊತೆಗೆ ಯಾರೆಲ್ಲ ಭಾಗಿಯಾಗಿದ್ರು, ಅವರ ಚಲನವಲನ ಹೇಗಿತ್ತು, ಪಾರ್ಟಿಗೆ ಎಷ್ಟೊತ್ತಿಗೆ ಬಂದಿದ್ರು, ಯಾವಾಗ ಅಲ್ಲಿಂದ ತೆರಳಿದ್ರು ಅನ್ನೋ ದೃಶ್ಯ ಸೆರೆಯಾಗಿದೆ. ಹೀಗಾಗಿ ಪೊಲೀಸರು ಕೊಲೆ ನಡೆದ ಸಮಯ ಮತ್ತು ಪಾರ್ಟಿ ಮಾಡಿದ ಸಮಯದ ಕುರಿತು ಎರಡನ್ನೂ ತಾಳೆ ಹಾಕಲು ಸಿಸಿಟಿವಿ ದೃಶ್ಯ ಮಹತ್ವದಾಗಿದೆ. ಸದ್ಯ ಇದರ ವರದಿಯೂ ಕೂಡ ಪೊಲೀಸರ ಕೈ ಸೇರಿದೆ. ಇನ್ನು ಆರೋಪಿಗಳ ಮೊಬೈಲ್ಗಳೇ ಇಡೀ ಗ್ಯಾಂಗ್ಗೆ ಸಂಕಷ್ಟ ತಂದೊಡ್ಡಿದೆ. ಕೊಲೆ ಬಳಿಕ ಡಿ ಗ್ಯಾಂಗ್ನ ಸದಸ್ಯರು ತಮ್ಮ ತಮ್ಮ ಮೊಬೈಲ್ಗಳ ಡೇಟಾ ಡಿಲೀಟ್ ಮಾಡಿದ್ರು. ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನ ಪೊಲೀಸರು ಜಪ್ತಿ ಮಾಡಿದ್ರು. ಮೊಬೈಲ್ಗಳಲ್ಲಿ ಆಡಿಯೋ ಸಂಭಾಷಣೆ, ಮೆಸೇಜ್, ಕೊಲೆಗೆ ನಡೆದಿದ್ದ ಪ್ಲಾನ್ಗಳ ಮಾಹಿತಿ ಇದೆ. ಅಲ್ಲದೆ ಕೊಲೆ ಬಳಿಕ ಮಾಡಿದ ಚಾಟ್ಗಳು ಸಹ ಮೊಬೈಲ್ನಲ್ಲಿ ದಾಖಲಾಗಿದ್ವು. ಆದ್ರೆ ಡೇಟಾ ಡಿಲೀಟ್ ಆಗಿದ್ರಿಂದ ಅದನ್ನ ರಿಟ್ರೀವ್ ಮಾಡಲಾಗಿತ್ತು. ಸದ್ಯ ಮೊಬೈಲ್ಗಳ ಕುರಿತಾಗಿಯೂ FSL report ಬಂದಿದೆ. ಇದರ ಜೊತೆಗೆ ದರ್ಶನ್ ಬಟ್ಟೆ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಇರೋದು ಲ್ಯೂಮಿನಸ್ ಟೆಸ್ಟ್ನಲ್ಲಿ ಬಯಲಾಗಿತ್ತು. ಹೀಗೆ FSLನ ರಿಪೋರ್ಟ್ ಸದ್ಯ ಡಿ ಗ್ಯಾಂಗ್ಗೆ ದೊಡ್ಡ ಕಂಟಕವಾಗಿದೆ. Bureau report, TV9.